ನಮಸ್ಕಾರ ಮೊದಲನೇದಾಗಿ ನಿಮ್ಮೆಲ್ಲರೂ ಭೇಟಿ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ ಬಹಳ ದಿನಗಳಾಗಿತ್ತು ಏಕೆಂದರೆ ಇಷ್ಟು ವರ್ಷ ನನ್ನ ಪ್ರೇಕ್ಷಕರಿಗೆ ತಲುಪಿಸುವಂಥ ಸೇತುವೆ ನೀವುಗಳು ಇಲ್ಲಿ ನಾನು ಫಸ್ಟ್ ಫಿಲಮ್ ಬಂದಾಗ್ಲಿಂದ ಇರುವಂಥ ಹಿರಿಯ ಜರ್ನಲಿಸ್ಟ್ಗಳು ಇದ್ದೀರಾ ಈಗ ಬಂದಿರೋ ಹೊಸಬರು ಇದ್ದೀರಾ ಬಟ್ ಆವತ್ತಿನಿಂದ ಇವತ್ತವರೆಗೂ ಆಗ್ನೋರಿಂದ ಹಿಡಿದು ಈಗನೋರ್ವರೆಗೂ ನನಗೆ ಅದೇ ಒಂದು ಪ್ರೀತಿ ವಿಶ್ವಾಸ ಪ್ರೋತ್ಸಾಹ ನೀಡ್ತಾ ಬಂದಿದ್ದೀರಾ ಅದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು ಆಮೇಲೆ ಯುವ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಈ ಸಿನಿಮಾ ಮಾಡಿ ನನಗೆ ತುಂಬಾ ಖುಷಿ ಕೊಟ್ಟಿದೆ ಯಾಕೆಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಅಪ್ಪಾಜಿ ಬ್ಯಾನರ್ ನಾನು ಒಂಥರ ತವರ್ ಮನೆ ಇದ್ದಾಗೆ ತವ್ರ ಮನೆ ಇದ್ದಾಗಲ್ಲ ತವರ್ ಮನೆನೆ ನನ್ನ ಸುಮಾರು ಸತಿ ಹೇಳಿದ್ದೀನಿ ನನಗೆ ಎರಡು ತವರ್ ಮನೆ ಒಂದು ನಾನು ಹುಟ್ಟಿದ ಮನೆ ಆದ್ರೆ ಇಲ್ಲಿ ನನಗೆ ಪ್ರೊಫೆಷನಲಿ ಒಂದು ಲೈಫ್ ಅಂತ ಕೊಟ್ಟಿದ್ದು ಅಪ್ಪಾಜಿ ಅವರ ಬ್ಯಾನರ್ ಸೊ ಅಲ್ಲಿ ಎಲ್ ಮಾಡುವಂತ ಅವಕಾಶ ಸಿಕ್ಕಿದೆ ಅದು ನಿಜವಾಗ್ಲೂ ನನ್ನ ಒಂದು ಭಾಗ್ಯ ಅಂತ ಪುಣ್ಯ ಅಂತಾನೆ ಹೇಳ್ಬೋದು ಆಮೇಲೆ ಅದ್ರ ಜೊತೆಗೆ ಆ ಹೊಂಬಾಳೆ ಫಿಲಮ್ಸ್ ಕೂಡ ಅವರು ಪ್ರತಿಯೊಂದು ಪ್ರಾಜೆಕ್ಟ್ಸ್ ಆಲ್ಮೋಸ್ಟ್ ಎಲ್ಲ ಪ್ರಾಜೆಕ್ಟ್ಸ್ ಅಲ್ಲೂ ನನಗೆ ಅವಕಾಶ ಕೊಟ್ಟಿದ್ದಾರೆ ಇಡೀ ಹೊಂಬಾಳೆ ಸಂಸ್ಥೆಗೆ ನನ್ನ ಧನ್ಯವಾದಗಳು ಆಮೇಲೆ ಸಂತೋಷ್ ಅವ್ರಿಗೆ ಒಂದು ಬಿಗ್ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದ್ರೆ ಇಂಥ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದಾರೆ ಸಾಮಾನ್ಯವಾಗಿ ತಾಯಿ ಪಾತ್ರ ಅಂತಂದ್ರೆ ಬರೋದು ಹೋಗೋದು ಸೀನ್ ಅಲ್ಲಿ ಹೋಗುತ್ತೆ ಆದರೆ ಇಲ್ಲಿ ಇಟ್ ಇಸ್ ರಿಯಲಿ ಸ್ಪೆಷಲ್ ತುಂಬ ಜಾಸ್ತಿ ಮಾತಿಲ್ಲ ಆದರೆ ನನಗೆ ತುಂಬ ಇಷ್ಟವಾಗಿದ್ದು ಆ ಕ್ಯಾರೆಕ್ಟರಲ್ಲಿ ಅದೇನೆ ಸುಮಾರು ಕಡೆ ಮೆಜಾರಿಟಿ ಆಫ್ ದ ಟೈಮ್ಸ್ ಬರೀ ಎಕ್ಸ್ಪ್ರೆಷನ್ಸ್ ಅಲ್ಲೇ ಹೋಗುತ್ತೆ ಅಂಡ್ ಆಫ್ಟರ್ ಅ ಲಾಂಗ್ ಟೈಮ್ ಆ ಥರ ಒಂದು ಪರ್ಫಾರ್ಮ್ ಮಾಡೋದು ಒಂದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಯಾಕೆಂದ್ರೆ ಮಾತಾಡ್ತಾ ಆಡ್ತಾ ಒಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ ಎಕ್ಸ್ಪ್ರೆಷನ್ಸ್ ತನಗೆ ಆ ಫ್ಲೋನಲ್ಲಿ ಬಂದ್ಬಿಡುತ್ತೆ ಆದರೆ ಮಾತಿಲ್ದೇನೆ ಏನು ಹೇಳಬೇಕು ಅನ್ನೋ ವಿಷಯನೆಲ್ಲ ಬರೀ ಎಕ್ಸ್ಪ್ರೆಷನ್ಸಲ್ಲಿ ಕನ್ವೆ ಮಾಡೋದು ಇಟ್ಸ್ ವೆರಿ ಚಾಲೆಂಜಿಂಗ್ ಆ್ಯಂಡ್ ಒಬ್ಬ ಕಲಾವಿದನಿಗಾಗಿ ಕಲಾವಿದೆಗಾಗಿ ಅದೊಂಥರ ಚಾಲೆಂಜ್ ಅದು ಅದು ತುಂಬಾ ತೃಪ್ತಿ ಕೊಡುತ್ತೆ ಸೊ ಅಂಥ ಒಂದು ಅದ್ಭುತವಾದ ಪಾತ್ರ ನೀಡಿದಕ್ಕೆ ನನಗೆ ಧನ್ಯವಾದಗಳು ಆ್ಯಂಡ್ ಎಂಟೈರ್ ಟೀಮ್ ಅಚ್ಚುತ್ವರು ಟೆಕ್ನಿಕಲ್ ಟೀಮ್ ಅಷ್ಟೇ ಎಲ್ಲರ ಇದಕ್ಕೆ ಮುಂಚೆ ವರ್ಕ್ ಎಲ್ವಂತ ಅವಕಾಶ ನನ್ಗೆ ಸಿಕ್ಕಿದೆ ಐ ವಾಸ್ ವೆರಿ ಕಂಫರ್ಟೆಬಲ್ ಕಾಫಿ ಪಾರ್ಟ್ನರ್ಗೆ ನಾನು ದೊಡ್ಡ ಫ್ಯಾನು ಫ್ಯಾನ್ ಐ ಡ್ಯಾನ್ಸ್ ಇರ್ಬೋದು ಫೈಟ್ಸ್ ಇರ್ಬೋದು ಎಸ್ಪೆಷಲಿ ಕೆಲವು ಕಡೆ ಅಂತೂ